ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಶನಿವಾರ, ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೀನಿ. ಮಧುರೆನಲ್ಲಿ ನಾವು ಹೋಗಿದ್ದಾಗ 42 ಪ್ರಶ್ನೆಗಳನ್ನ ಕೇಳಿದರು. ಅದರಲ್ಲಿರುವಂಥ ಕೆಲವು ಪ್ರಶ್ನೆಗಳು, ಹಾಗೆ ಇವತ್ತು ಏನು ನಡೀತಾ ಇದೆ ಪ್ರಶ್ನೆಗಳು, ಇದೆಲ್ಲದನ್ನು ಸೇರಿಸಿ ಒಂದು ಪ್ರೋಗ್ರಾಮ್ ಥರ ಇವತ್ತು ಮಾಡಿದ್ದಾರೆ. ಇವತ್ತು ಕೆಲವು ಪ್ರಶ್ನೆಗಳು, ನಾಳೆ ಕೆಲವು ಪ್ರಶ್ನೆಗಳು.
ಪ್ರಶ್ನೆಗಳು ಮಾತ್ರ ಅಲ್ಲದೆ ತುಂಬಾ ಪರ್ಸನಲ್ ಫೈನಾನ್ಸ್ ಪ್ರಶ್ನೆಗಳು ಇತ್ತು ಸರ್. ಅದ್ರ ಜೊತೆ ಸೇರಿಸಿ ನಾನೊಂದು ಸೆಟ್ ಆಫ್ ಸ್ಟಾಕ್ಸ್ನ ಕೂಡ ತಗೊಂಡು ಬಂದಿದ್ದೀನಿ ನಿಮ್ಮನ್ನ ಕೇಳೋದಕ್ಕೆ. ಅದಕ್ಕೂ ಮುಂಚೆ ಈ ಪ್ರಶ್ನೆಗಳಿಗೆ ಹೋಗ್ಬಿಡೋಣ ಸರ್. ಮೊದಲನೇದಾಗಿ, ಒಂದು ಸ್ಟಾಕ್ನ ಡಿವಿಡೆಂಟ್ಗೋಸ್ಕರ ನಾನು ನೋಡಿ ತಗೋಬೋದಾ? ಉದಾಹರಣೆಗೆ ಈಗ ಬಜಾಜ್ ಆಟೋ ಸರ್, ಒಂದು ಶೇರ್ಗೆ ₹210 ಡಿವಿಡೆಂಟ್ ಕೊಟ್ಟಿದ್ದಾರೆ. ಸೊ ಆ ತರ ಇರುವಂತ ಶೇರ್ಸ್ನ ಲಾಂಗ್ ಟರ್ಮ್ ಅಲ್ಲಿ ನಾನು ಕನ್ಸಿಡರ್ ಮಾಡ್ಬೋದಾ?
ಇಲ್ಲ, ಡಿವಿಡೆಂಟ್ಗೋಸ್ಕರ ಒಂದು ಶೇರ್ನ ನೀವು ಕನ್ಸಿಡರೇ ಮಾಡೋಕ್ಕಾಗಲ್ಲ. ಡಿವಿಡೆಂಟ್ ಅನ್ನೋದು ಒಂದು ಬೋನಸ್ಸು. ಈಗ ಬರ್ಕ್ಷೈರ್ ಹ್ಯಾಥ್ವೇ ಬಂದು ಡಿವಿಡೆಂಟೇ ಕೊಡೋದಿಲ್ಲ. ಟಾಟಾ ಸ್ಟೀಲ್ ಏನೇ ಆದರೂ ಡಿವಿಡೆಂಟ್ ಕೊಡುವಂಥ ಕಂಪನಿ. ಡಿವಿಡೆಂಟ್ ಅನ್ನೋದು ಆ ವರ್ಷದಲ್ಲಿ ಬರುವಂಥ ಒಂದು ಲಾಭದಲ್ಲಿ ಒಂದು ಪೋರ್ಷನ್ನ ಶೇರ್ ಹೋಲ್ಡರ್ಗೆ ಕೊಡುವಂಥದ್ದು. ಅದನ್ನಿಟ್ಕೊಂಡು ನೀವು ಶೇರ್ ತೊಗೊಂಡ್ರಿ ಅಂದರೆ, that means you are looking for some returns from the company, capital return. ನಿಮಗೆ ಕ್ಯಾಪಿಟಲ್ ರಿಟರ್ನ್ ಬೇಕು ಅಂದರೆ ಫಿಕ್ಸೆಡ್ ಡೆಪಾಸಿಟು, ಮೋರ್ ಪ್ರಿಫರಬಲಿ ಬಾಂಡ್ಗೇನೆ ಹೋಗ್ಬೇಕು. Because ಅವ್ನ ಕಂಪನಿ ಎಲ್ಲ ರಿಟರ್ನ್ಸ್ನು ಡಿವಿಡೆಂಟ್ ಆಗಿ ಕೊಟ್ಬಿಡ್ತು ಅಂದರೆ ಆ ವ್ಯಾಲ್ಯೂ ಕ್ರಿಯೇಟ್ ಆಗಲ್ಲ. ಒಂದು amount he has to keep to grow the business. ಅದನ್ನು ಇಟ್ಕೊಂಡಿಲ್ಲ ಅಂದರೆ ಪ್ರಾಬ್ಲಮ್. ಸೊ ಈ ಸಾಫ್ಟ್ವೇರ್ ಕಂಪ್ನಿ ಒಂದೇನೇ ಇದರಲ್ಲೆಲ್ಲ ಎಕ್ಸೆಂಪ್ಷನ್ನು. ಸಾಫ್ಟ್ವೇರ್ ಕಂಪ್ನಿನಲ್ಲಿ ದೊಡ್ಡದಾಗಿ ಇನ್ವೆಸ್ಟ್ಮೆಂಟ್ ಬೇಕಾಗಲ್ಲ. ಬೇರೆ ಎಲ್ಲ ಕಂಪ್ನಿಗಳಲ್ಲೂ ಇನ್ವೆಸ್ಟ್ಮೆಂಟು ಬೇಕಾಗುತ್ತೆ. ಇನ್ವೆಸ್ಟ್ಮೆಂಟ್ ಇಲ್ದಂಗೆ ಎಲ್ಲ ದುಡ್ಡನ್ನು ಡಿವಿಡೆಂಟ್ ಆಗಿ ಕೊಡ್ತಾ ಇದೆ ಅಂದರೆ ಆ ಕಂಪನಿ ವೇಸ್ಟು. ನೀವು ಬಜಾಜ್ ಆಟೋ ಬಗ್ಗೆ ಕೇಳ್ತಾ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಇದೇ ಚಾನಲಲ್ಲಿ ಒಂದು 3 ವರ್ಷಕ್ಕೆ ಮುಂಚೆ ಈ ಚಾಪ್ಟರ್ ಬಗ್ಗೆ ಮಾತಾಡುವಾಗ 67,000ನೋ 68,000 ಜನನೋ ನೋಡಿದ್ರು ಅದನ್ನು. ಆಗ ತುಂಬ ಜನ ಈ ಬಜಾಜ್ ಆಟೋ ಬಗ್ಗೆ ನೀವು ಮಾತಾಡಬೇಡಿ ಅಂತ ಕೂಡ ಹೇಳಿದರು. ₹2,600 ಇತ್ತು. ಈಗ ನಿಯರ್ಲಿ ಅದು 8,000, 9,000, 10,000 ಏನೋ ಹೋಯ್ತು. 2,600ರಲ್ಲಿ ನಾನು ಹೇಳ್ದಾಗ ನೀವು ಕನ್ಸಿಡರ್ ಮಾಡಿದ್ರಿ ಅಂದರೆ ಇವತ್ತಿಗೆ ₹210 ಡಿವಿಡೆಂಟ್, 8 to 9%. Then ಆ ಥರ ನೀವು ಕರೆಕ್ಟಾಗಿ ವ್ಯಾಲ್ಯೂ ತೊಗೊಂಡ್ರಿ ಅಂದರೆ, and the company begins to do well, ಮತ್ತು ಏನಾಗುತ್ತೆ ಅಂದರೆ ನಿಮಗೆ return on invested capital will be 8%. ನಿಮಗೆ bond of feature, capital appreciation ಎರಡೂ ಸಿಗುತ್ತೆ. So when a good company or a great company ಒಂದು ಚೀಪ್ ಅಂಡರ್ ವ್ಯಾಲ್ಯೂಯೇಷನ್ ಇರೋವಾಗ ನೀವು ತೊಗೊಂಡ್ರಿ ಅಂದರೆ ಆಟೋಮೆಟಿಕ್ ಆಗಿ ಡಿವಿಡೆಂಟ್ ಬರುತ್ತೆ.
ಓಕೆ ಸರ್, ಫೈನ್. ನೀವು ಬಂದು ನಮಗೆ ಈ ಸ್ಮಾಲ್ ಕ್ಯಾಪ್ ಸ್ಟಾಕ್ಸ್ ಅಲ್ಲಿ ತುಂಬಾ ರಿಸ್ಕ್ ಇದೆ, ಅದನ್ನ ಕನ್ಸಿಡರ್ ಮಾಡೋದು ಬೇಡ ಅನ್ನೋದು ನಿಮ್ಮ ಅಡ್ವೈಸ್. ವಿಡಿಯೋನ ನೋಡೋವಾಗ ನಾವು ಅರ್ಥ ಮಾಡ್ಕೊಳ್ತಾ ಇರೋದು ಅದೇನೆ. ಸೊ ನಮ್ಮ ಪಟಾಕಿ ಲಿಸ್ಟ್ ಅಲ್ಲಿ ಸೌತ್ ಇಂಡಿಯನ್ ಬ್ಯಾಂಕು, ಸ್ಟೋಕ್ ಆಫ್ ಹಳೇದು ಮುಂಚೆ ಸ್ಟೋಕ್ ಆಫ್, ಇದೆಲ್ಲ ಬಂದು ಸ್ಮಾಲ್ ಕ್ಯಾಪೇ ಅಲ್ವಾ?
ಸರ್, ನೀವು ಹೇಳ್ತಾ ಇರೋ ಸ್ಮಾಲ್ ಕ್ಯಾಪ್ ಬಂದು ಈ ಜೆನ್ಸಾಲ್ ಥರ ಪೆನ್ನಿ ಸ್ಟಾಕ್ ತಗೊಂಡು ಹೆಂಗೆ ದುಡ್ಡು ಮಾಡೋದು ಅಂತ ನೋಡೋದು. ನಾನು ಹೇಳ್ತಾ ಇರೋದು ಒಂದು 65-70 ವರ್ಷದಿಂದ ಇರುವಂಥ ಒಂದು ಕಂಪನಿ.
ಈ ಸ್ಮಾಲ್ ಕ್ಯಾಪ್ನ ನೀವು ತಗೋಬೇಡಿ ಅನ್ನೋದು ಪ್ರೊಮೋಟರ್ ಇಂಟೆಗ್ರಿಟಿ. ನಮಗದು ಗೊತ್ತಿಲ್ಲ, ಅದ್ರ ಬ್ಯಾಲೆನ್ಸ್ ಶೀಟ್ ಅದೇನಾ ಅನ್ನೋದು ನಮಗೆ ಗೊತ್ತಿಲ್ಲ. In case of South Indian Bank, P R Seshadri ಬಂದಾಗಲೇ ನಾನು ಹೇಳಿದ್ದು, ಇನ್ನೊಂದು 5 ರೂಪಾಯಿಗೆ it was third cheap. Plus ಈ ಬ್ಯಾಂಕು ತುಂಬ ವರ್ಷದಿಂದ ಇದೆ. ಸೊ ಕಮ್ಯುನಿಟಿ ಬೇಸ್ಡ್ ಬ್ಯಾಂಕ್, ಅದರಿಂದ ಸೌತ್ ಇಂಡಿಯನ್ ಬ್ಯಾಂಕ್ ಅಂತ ಹೇಳಿದೆ. ತಂಗಮಯಿಲ್ ಪ್ರಮೋಟರ್ ನನಗೆ ಗೊತ್ತು. Karnataka Bank is a coffee plantation bank. ಈ ಥರ ವಿಷಯಗಳು ಗೊತ್ತಿರೋವಂಥ ಜಾಗದಲ್ಲಿ when the promoter is known, we are talking. ಕೆಲವು ಟಾಟಾ ಕಂಪ್ನಿನೂ ಸ್ಮಾಲ್ ಕ್ಯಾಪ್ ಇದೆ, ಅದೆಲ್ಲ ಈಗ ಟಾಟಾ ಸ್ಟೀಲ್ ಜೊತೆ ಮರ್ಜ್ ಆಗೋಯ್ತು. ಸೊ ಏನು ಮಾಡ್ತಿದ್ದೀವಿ ಅಂತ ಗೊತ್ತಿಲ್ಲದೆ ಮಾಡೋದಕ್ಕಾಗಲ್ಲ. ಈಗ ಜೆನ್ಸೋನ ತುಂಬ ಜನ ತೊಗೊಂಡ್ರು, ಏನಾಯಿತು?
ಅಷ್ಟೇ ಸರ್.
ಓಲಾ ಶೋಲಾನ ತುಂಬ ಜನ ತೊಗೊಂಡ್ರಿ, ಏನಾಯಿತು?
ಜೆನ್ಸೋ ಲೆವೆಲ್ಗೆ ಇನ್ನ ಹೋಗಿಲ್ವಲ್ಲ ಸರ್.
ಗೋಯಿಂಗ್ ಕನ್ಸರ್ನ್ ಇಲ್ಲ ಅಂತ ಆಡಿಟ್ರೇ ಹೇಳ್ಬಿಟ್ಟ. ಅಂದರೆ ನೆಗೆಟಿವ್ ಕ್ಯಾಶ್ ಫ್ಲೋ ಇಂದ ಸರ್ವೈವ್ ಆಗೋಕ್ಕಾಗಲ್ಲ ಅಂತ ಹೇಳ್ದ. ಅವನು ದುಡ್ಡನ್ನ ಇಂಜೆಕ್ಟ್ ಮಾಡಬೇಕು. ಆಗ ಈಗ ಆಲ್ರೆಡಿ ಹಾಕಿರುವಂಥ ಇನ್ವೆಸ್ಟರ್ ಗತಿ ಏನು?
ಸೊ ನೀವ್ ಹೇಳ್ತಾ ಇರೋ ಸ್ಮಾಲ್ ಕ್ಯಾಪ್ಗೂ ಜನ ಅರ್ಥ ಮಾಡ್ಕೊಳ್ತಾ ಇರೋ ಸ್ಮಾಲ್ ಕ್ಯಾಪ್ಗೂ ತುಂಬಾ ದೊಡ್ಡ ವ್ಯತ್ಯಾಸ ಇದೆ.
ಪ್ರಮೋಟರ್ ಗೊತ್ತಿಲ್ಲದೆ ನೀನು ಏನೂ ಮಾಡೋದಕ್ಕಾಗಲ್ಲ.
ಓಕೆ ಸರ್, ಇನ್ನೊಬ್ರು ಬಂದು ವಿನೋದ್ ಖನ್ನಾ ಅನ್ನೋರು ಕೇಳಿದ್ದಾರೆ, ನನ್ನ ಹತ್ರ 200 ತಂಗಮಯಿಲ್ ಶೇರ್ಸ್ ಆವರೇಜ್ ಆಗಿ 2180 ರೂಪಾಯಿ ರೇಂಜ್ ಅಲ್ಲಿ ಇಟ್ಟಿದ್ದೀನಿ.
2150.
ಹೌದು, ಆವರೇಜ್ ಬಂದು 2150 ರೇಂಜ್ ಅಲ್ಲಿ ಇಟ್ಕೊಂಡಿದ್ದಾರೆ.
ಅಂದರೆ ಇವಾಗ ತೊಗೊಂಡಿರ್ತಾರೆ.
200 ಶೇರ್ಸ್ ತಗೊಂಡಿದ್ದಾರೆ.
ವೆಲ್, ನೀವು ಹೈಯಲ್ಲಿ ತೊಗೊಂಡ್ಬಿಟ್ಟು ಏನು ಮಾಡೋದು ಅಂತ ಕೇಳಬೇಡಿ. ಬಟ್ 5 ಇಯರ್ಸ್ ಇಟ್ಕೊಂಡ್ರಿ ಅಂದರೆ ನಿಮ್ಗೆ ಒಳ್ಳೆ ಲಾಭ ಬರುತ್ತೆ.
ಯಾಕಂದ್ರೆ ಈ ಪ್ರಶ್ನೆನ ನಾನು ಕೇಳೋದಕ್ಕೆ ಮುಖ್ಯವಾದ ಕಾರಣ ಏನಂದ್ರೆ, ನೀವು ಬಂದು 150 ರೇಂಜ್ ಅಲ್ಲಿ ನೀವು ಕನ್ಸಿಡರ್ ಮಾಡಿದ್ರಿ, ಇದನ್ನ ಕನ್ಸಿಡರ್ ಮಾಡೋದಕ್ಕೊಂದಿದೆ, ಇದನ್ನ ಗಮನಿಸಿ ಅಂತ ಹೇಳಿದ್ರಿ.
250 ರೇಂಜಲ್ಲಿ.
ಆದ್ರೆ ನಾವು ತಗೊಂಡಿರೋದು 2150 ರೂಪಾಯಿಯಲ್ಲಿ.
Exactly the same problem why I am saying tiffin coffee. 2150 into 200 ಅಂದರೆ ನೀನು ಟಿಫನ್ ಕಾಫಿ ರೇಂಜಲ್ಲೇ ತೊಗೊಂಡಿಲ್ಲ. 5 ಲಕ್ಷ ರೂಪಾಯಿ ತೊಗೊಂಡೋಗಿ ಒಂದು ಶೇರಲ್ಲಿ ಹಾಕ್ಬಿಟ್ಟು ಈಗೇನಪ್ಪ ಮಾಡೋದು ಅಂದರೆ ನನ್ನ ಅಡ್ವೈಸ್ನ ನೀನು ಫಾಲೋನೇ ಮಾಡಿಲ್ಲ.
ಕನ್ಸಿಡರ್ ಮಾಡ್ಬೋದಾದಂತ ಒಂದು ಸ್ಟಾಕ್ ಅಂತ ನೀವು ಹೇಳಿದ ಕೂಡಲೇ ನಾವೇನ್ ಮಾಡಿದ್ವಿ, ಡಾರ್ ಅಂತ ಒಳಗಡೆ ಹೋಗಿ ಅದ್ರಲ್ಲಿ ದುಡ್ಡು ಹಾಕ್ಬಿಡ್ತೀವಿ.
ಟಿಫನ್ ಕಾಫಿ ರೇಂಜ್ ಅಂತ ಎಷ್ಟು ಸಲ ಹೇಳಿದ್ದೀನಿ.
ನೀವು ಹೇಳಿದ್ದೀರಾ, ಆದ್ರೆ ನಾವು ಅದನ್ನ ಮರ್ತ್ ಬಿಡ್ತೀವಿ.
You think you know more than me. ಈಗ ನ್ಯಾಟ್ಕೋದಲ್ಲೂ ಆಯಿತು, ಒಬ್ಬ 2000 ಶೇರ್ನ 1500 ರೂಪಾಯಿಗೆ ತೊಗೊಂಡ. ಇಂಡಸ್ಇಂಡಲ್ಲೂ ಆಯಿತು. ನೀವು ಕ್ವಾಂಟಿಟಿನ ನಿಮ್ಮಿಷ್ಟಕ್ಕೆ ಬಂದಂಗೆ ತೊಗೊಂಡ್ಬಿಟ್ಟು I can wait 10 years ಅಂತ, ಈಗ ಅದು 1800ಗೆ ಹೋಗಿದ ತಕ್ಷಣ ನೀವು ಅಳ್ಬಾರ್ದು. ಈ ಸ್ಟಾಕು ಲಾಂಗ್ ಟರ್ಮಲ್ಲಿ ನೀವು ತೊಗೊಂಡಿದ್ದಕ್ಕಿಂತ ಮೇಲೆ ಲೆವೆಲ್ಗೆ ಹೋಗೋದಕ್ಕೆ 90% ಚಾನ್ಸಸ್ ಇದೆ.
ಓಕೆ, ಈಗ ನೀವು ಹೇಳ್ತಾ ಇರೋದ್ರಲ್ಲಿ ಬಂದು ನಾನು ವರ್ಷಕ್ಕೆ ಸ್ಟಾಕ್ ಇಟ್ಕೋತೀನಿ ಅಂತ ನಾನು 100-300 ಶೇರ್ಸ್ನ ತಗೊಂಡು ದೊಡ್ಡದಾಗಿ ಅಮೌಂಟ್ ಇರಿಸ್ಬಿಡ್ತೀನಿ. ಹೀಗೆ ನೀವು ಹೇಳ್ತಾ ಇರುವಂತ ಒಂದು ವಿಷಯ ಇದು ಹೇಳಿದ್ದನ್ನ ನಾನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ದೀನ ಅನ್ನೋದನ್ನ ಹೇಳ್ತೀನಿ ಸರ್. 10 ವರ್ಷಕ್ಕೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ ಅಂದ್ರೆ 2100 ರೂಪಾಯಿಗೆ ತಗೊಳ್ಳೋಂತ ಒಂದು ವಿಷಯ 110 ರೂಪಾಯಿಗೆ ಹೋದ್ರೂ ಹಂಗೆ ಸೈಲೆಂಟ್ ಆಗಿ ಇರಬೇಕು.
ಕ್ಯಾಪಾಟಿ ಪರ್ಸನ್ ಒಂದೊಂದು ಏಷ್ಯನ್ ಪೇಂಟ್ಸ್ನ 3300ಕ್ಕೆ ತಗೊಂಡು 1100ಕ್ಕೆ ಬಂದ ತಕ್ಷಣ ನೋವಾಗುತ್ತೆ.
ನಾನು ಹಾಕಿದ್ದು 10 ವರ್ಷ. 10 ವರ್ಷ ಆದ್ಮೇಲೆ ಅಂತ ನಾನು ಯೋಚನೆ ಮಾಡ್ಬಿಟ್ಟು 2 ವರ್ಷದಲ್ಲೇ ಅಯ್ಯಯ್ಯೋ ಇಳ್ದ್ಬಿಡ್ತು ಇಳ್ದ್ಬಿಡುತ್ತೆ ಅಂತ ಅನ್ಕೊಂಡ್ರೆ ಅದ್ರಲ್ಲಿ ಅರ್ಥ ಇಲ್ಲ.
ತಾನೇ ಇಲ್ಲ.
ಓಕೆ ಸರ್, ನೀವ್ ಹೇಳಿದ್ದನ್ನ ನಾನು ಅರ್ಥ ಮಾಡ್ಕೊಂಡಿದ್ದು ಕರೆಕ್ಟ್ ಆಗಿದೆ. ತಿಂಗಳು ತಿಂಗಳು 30,000 ರೂಪಾಯಿ ನನಗೆ ಮಂತ್ಲಿ ಇನ್ಕಮ್ ಬರಬೇಕು, ಅದಕ್ಕೆ ಯಾವ ತರ ನಾನು ನನ್ನ ಇನ್ವೆಸ್ಟ್ಮೆಂಟ್ ನ ಪ್ಲಾನ್ ಮಾಡಬೇಕು ಕೇಳಿದ್ದಾರೆ.
ಬರೀ ಈ ಪ್ರಶ್ನೆಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. 30,000 ರೂಪಾಯಿ ನಿಮಗೆ ಮಂತ್ಲಿ ಇನ್ಕಮ್ ಬೇಕು ಅಂದರೆ 8 ಟು 10%ಗೆ ನೀವು ಆ್ಯಾವ್ರೇಜ್ ಮಾಡಿ. ಇದೇನೇ ಇಂಟ್ರೆಸ್ಟ್ ಅಂದರೆ ಪ್ರಿನ್ಸಿಪಲ್ ಎಷ್ಟು ಅಂತ ನೋಡಿ, ಅಷ್ಟು ಬಾಂಡ್ ಬೇಕು. If assume this is 8 to 9%, ನಿಮಗೆ ಒಂದು ವರ್ಷಕ್ಕೆ 2,40,000 ರೂಪಾಯಿ ಅನ್ನೋದು 8%. ಇನ್ನೊಂದು ಪರ್ಸೆಂಟ್ ಎಷ್ಟು ಅಂತ ನೋಡಿ, ಆ ದುಡ್ಡನ್ನು ಬಾಂಡಲ್ಲಿ ಹಾಕಿದ್ರಿ ಅಂದರೆ ಬಂದ್ಬಿಡುತ್ತೆ.
ಇನ್ನೊಬ್ರು ಕೇಳಿದ್ದಾರೆ, ಕಾರ್ಪೊರೇಟ್ ಬಾಂಡ್ ಇಲ್ಲ ಮ್ಯೂಚುವಲ್ ಫಂಡ, ನಾವು ಯಾವ್ದನ್ನ ಪ್ರಿಫರ್ ಮಾಡಿದ್ರೆ ಬೆಟರ್ ಆಗಿರುತ್ತೆ?
Corporate bonds.
Corporate bond ಅಲ್ಲಿ ಮಾರ್ಕೆಟ್ಸ್ ಫ್ಲಕ್ಚುಯೇಷನ್ಸ್ ಇರುತ್ತಲ್ಲ ಅಂತ ಕೇಳಿದ್ದಾರೆ.
ಈಗ ಇರುವಂಥ ಇಂಡಿಯನ್ ಕಾರ್ಪೊರೇಟ್ ಬಾಂಡ್ಸು ಈಗಿರೋಂಥ RBI ರೇಟ್ಗಿಂತ 300% ಬೇಸಸ್ ಪಾಯಿಂಟ್ಸ್ ಜಾಸ್ತಿ ಇದೆ. ಅದನ್ನ ಅಷ್ಟು ಫ್ಲಕ್ಚುಯೇಷನ್ ಇರಲ್ಲ. Mutual funds more volatile than corporate bonds.
ಇನ್ನೊಬ್ರು ರಮೇಶ್ ಅನ್ನೋರು ಕೇಳಿದ್ದಾರೆ, ನನಗೆ ಬಾಂಡ್ ಮೇಲೆ ಏನು ನಂಬಿಕೆ ಇಲ್ಲ ಸರ್, ಯಾಕಂದ್ರೆ ಲಿಕ್ವಿಡಿಟಿ ಪ್ರಾಬ್ಲಮ್ ಬರೋ ಭಯವಾಗಿದೆ. ಆದ್ರೆ ನನ್ನ ಹತ್ರ 2 ಲಕ್ಷ ರೂಪಾಯಿ ದುಡ್ಡಿದೆ, ಅದನ್ನ ನಾನು FD ನಲ್ಲಿ ಹಾಕ್ಲಾ? ಅವ್ರ ಸೇಫ್ಟಿನ ನೋಡ್ತಾ ಇದ್ದಾರೆ.
ಸೇಫ್ಟಿ ಬೇಕು ಅಂದರೆ ಬಾಂಡು ನೀವು ವಿನೋದ್ನ ಕಾಂಟ್ಯಾಕ್ಟ್ ಮಾಡಿ ಇನ್ಸ್ಟಾಗ್ರಾಮ್ ಮೂಲಕ. ಲಿಕ್ವಿಡಿಟಿ ಮಾತ್ರನೇ ನಿಮ್ಮ ಇಶ್ಯೂ ಅಂದರೆ ಬಾಂಡ್ಸಲ್ಲಿ ಈಸಿಯಾಗಿ you can liquidate and get your money within 3 days.
Okay, ಇನ್ನೊಬ್ರು ಪ್ರಸನ್ನ ಅನ್ನೋರು ಕೇಳಿದ್ದಾರೆ, ಸರ್ ನಾನು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್, ತಿಂಗಳಿಗೆ 50,000 ರೂಪಾಯಿ ದುಡಿತೀನಿ, ಆದ್ರೆ ನನ್ನಿಂದ 1,000 ರೂಪಾಯಿ ಕೂಡ ಸೇವಿಂಗ್ಸ್ ಮಾಡಕ್ ಆಗಿಲ್ಲ. ನನ್ನ EMI ಲ್ಯಾಪ್ಟಾಪ್ಗೆ 6,000 ರೂಪಾಯಿ ಕಟ್ತಾ ಇದ್ದೀನಿ, ಎಜುಕೇಶನ್ ಲೋನು 6,000 ರೂಪಾಯಿ ಕಟ್ತಾ ಇದ್ದೀನಿ, 5,000 ರೂಪಾಯಿ ಚಿಟ್ ಫಂಡ್ ಅಲ್ಲಿ ಹಾಕಿದ್ದೀನಿ, 1,000 ರೂಪಾಯಿ ಮೊಬೈಲ್ ಕಟ್ತಾ ಇದ್ದೀನಿ. ಈ ಎಕ್ಸ್ಪೆನ್ಸ್ ಎಲ್ಲ ನನಗೆ ಎಸೆನ್ಷಿಯಲ್ ಅನ್ನೋ ತರ ಅನ್ನಿಸ್ತಾ ಇದೆ. ನಾನು ಹೇಗೆ ನನ್ನ ಸೇವಿಂಗ್ಸ್ ನ ಸ್ಟಾರ್ಟ್ ಮಾಡೋದು?
ಚಿಕ್ಕಮ್ಮಂಗೆ ಗೊತ್ತಿರೋರು, ಅಪ್ಪಂಗೆ ಗೊತ್ತಿರೋರು, ಚಿಕ್ಕಪ್ಪಂಗೆ ಗೊತ್ತಿರೋರು ಅಂತ ಹೇಳಿ ಹಾಕ್ತೀರಾ, ಆ ವ್ಯಕ್ತಿನೇ ಕಷ್ಟದಲ್ಲಿ ಹೋಗಿ ಸಿಗಾಕೊಳ್ಳೋದು. ಚಿಟ್ ಫಂಡ್ ಅನ್ನೋದು 50 ಜನರಿಂದ ತಗೊಂಡು ಮಾಡುವಂಥದ್ದು. ನಾಲ್ಕು ಜನ ಕಟ್ಟಲಿಲ್ಲ ಅಂದರೆ ಆ ಚಿಟ್ ಫಂಡ್ ನಡೆಸ್ತಾ ಇರೋನು ಸಿಗಾಕೋತಾನೆ. ನಿಮ್ಮ ರಿಲೇಷನ್ಸು ಅಥವಾ ನಿಮ್ಮ ಅಪ್ಪ ಅಮ್ಮಗೆ ಫ್ರೆಂಡ್ಸ್ ಯಾರಾದರೂ ಇದ್ರು ಅಂದರೆ ಅವ್ರ ಹತ್ರ ನೀವು ಹೋಗಿ ದುಡ್ಡನ್ನೇ ಕೇಳೋಕ್ಕಾಗಲ್ಲ. ಈ ಥರ ತುಂಬ ಕೇಸಸ್ ನನಗೆ ಗೊತ್ತು.